ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅನ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈಗಾಗಲೇ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಇನ್ನು ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲಿಗೆ NLC India focus ಅಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನು ನೋಡಿದ್ವಿ. ಕಂಪನಿಗೆ ತಮಿಳುನಾಡು ಗ್ರೀನ್ ಎನರ್ಜಿ ಕಾರ್ಪೊರೇಷನ್ ಇಂದ ಲೆಟರ್ ಆಫ್ ಅವಾರ್ಡ್ ಸಿಕ್ಕಿತ್ತು. ಅಂದ್ರೆ ಕಂಪನಿಗೆ ಆರ್ಡರ್ ಸಿಕ್ಕಿತ್ತು. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂತು. ನೋಡಬಹುದು, 2.18% ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಬಜೆಲ್ ಪ್ರಾಜೆಕ್ಟ್ಸ್ ಕೂಡ ಫೋಕಸ್ ಅಲ್ಲಿತ್ತು. ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ನೋಡಬಹುದು. ಕಂಪನಿಗೆ 400 ಕೋಟಿ ಆರ್ಡರ್ ಸಿಕ್ಕಿತ್ತು. ಅದರಲ್ಲೂ ಟ್ರಾನ್ಸ್ಮಿಷನ್ ಪ್ರಾಜೆಕ್ಟ್ ಇದು ಪವರ್ ಗ್ರಿಡ್ ಇಂದ. ಈ ಒಂದು ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಸ್ಟಾಕ್ ಅಲ್ಲಂತೂ ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ರಿಯಾಕ್ಷನ್ ಬಂದಿದೆ ಒಳ್ಳೆ ಸುದ್ದಿಗೆ. ಇನ್ನು ಎಸ್ ಬ್ಯಾಂಕ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿತ್ತು. ಇಲ್ಲೂ ಕೂಡ ಒಳ್ಳೆ ಸುದ್ದಿ ಬಂದಿತ್ತು. ಎಸ್ಪೆಷಲಿ ಕಂಪನಿಯ ಡೆಟ್ ಗೆ ಸಂಬಂಧಪಟ್ಟಂತ ಸುದ್ದಿ ಬಂದಿತ್ತು. ನೋಡಬಹುದು, Reliance Infra clears ₹273 crore JR toll road debt with Yes Bank. 273 ಕೋಟಿ ಡೆಟ್ ಅನ್ನ ರಿಲಯನ್ಸ್ ಇನ್ಫ್ರಾ ಕ್ಲಿಯರ್ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ರಿಲಯನ್ಸ್ ಇನ್ಫ್ರಾ ಕೂಡ ಇದೇ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಇಲ್ಲೂ ಕೂಡ ನೋಡಬಹುದು, 2% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಎಸ್ ಬ್ಯಾಂಕ್ ಅಲ್ಲೂ ಕೂಡ ಪಾಸಿಟಿವ್ ಇದೆ. ಹಾಗೆ ರಿಲಯನ್ಸ್ ಇನ್ಫ್ರಾ ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ EMS limited ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಸುದ್ದಿ ಬಂದಿದೆ. ನೋಡಬಹುದು, EMS Limited share price rises after 104 crore UP Jal Nigam water infra contract win. 104 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಉತ್ತರ ಪ್ರದೇಶನ ಜಲ್ ನಿಗಮ್ ವಾಟರ್ ಇನ್ಫ್ರಾ ಕಾಂಟ್ರಾಕ್ಟ್ ಇದು. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಇಲ್ಲಿ ಅರೌಂಡ್ 0.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲಿ ಒಂದು ನ್ಯೂಸ್ 203 ಕೋಟಿ ಅಂತ ಹೇಳ್ತಿದೆ, ಇನ್ನೊಂದು ನ್ಯೂಸ್ 104 ಕೋಟಿ ಅಂತ ಹೇಳ್ತಿದೆ. ಒಂದ್ಸಲ ಕಾರ್ಪೊರೇಟ್ ಫೈಲಿಂಗ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಸ್ಟಾಕ್ ಅಲ್ಲಿ ಏನಾದ್ರು ಇನ್ವೆಸ್ಟ್ ಮಾಡಿದ್ರೆ ಎಕ್ಸಾಕ್ಟ್ಲಿ ಎಷ್ಟು ಸಿಕ್ಕಿದೆ ಅಂತ ಗೊತ್ತಾಗುತ್ತೆ. ಕನ್ಫ್ಯೂಷನ್ಸ್ ಬೇಡ, ಒಂದ್ಸಲ ನೋಡೇ ಬಿಡೋಣ. NSE ನಲ್ಲಿ ಕಾರ್ಪೊರೇಟ್ ಅನೌನ್ಸ್ಮೆಂಟ್ ಗೆ ಬರ್ತೇನೆ. ಕಂಪನಿ ಅನೌನ್ಸ್ಮೆಂಟ್ ಇಲ್ಲಿದೆ. UP Jal Nigam ನೋಡಬಹುದು, 10,405 ಲಕ್ಷ ಅಂತ ಇದೆ, ಅಂದ್ರೆ 104 ಕೋಟಿ. ಹಾಗೆ ಇನ್ನೂ ಒಂದು ಅನೌನ್ಸ್ಮೆಂಟ್ ಇದೆ, ಅದೇನು ಅಂತ ನೋಡೋಣ. ಇನ್ನೊಂದು ಆರ್ಡರ್, ಇದು ಕೂಡ UP Jal Nigam ಇಂದಾನೆ ಸಿಕ್ಕಿರುವಂತದ್ದು. ನೋಡಬಹುದು, 9,879 ಲಕ್ಷ, ಅಂದ್ರೆ ನಿಯರ್ಲಿ 99 ಕೋಟಿ. ಎರಡು ಆರ್ಡರ್ ಸಿಕ್ಕಿದೆ. ಎರಡು ಆರ್ಡರ್ ನ ಮೊತ್ತ 203 ಕೋಟಿ ಆಗುತ್ತೆ ನಿಯರ್ಲಿ. ಹಾಗಾಗಿ ಇಲ್ಲಿ ಎರಡು ಸುದ್ದಿಗಳು ಕೂಡ ಕರೆಕ್ಟ್. ಇವರು ಒಂದು ಆರ್ಡರ್ ಮಾತ್ರ ಕವರ್ ಮಾಡಿದ್ದಾರೆ, ಇವರು ಎರಡನ್ನು ಇನ್ಕ್ಲೂಡ್ ಮಾಡಿ ಕವರ್ ಮಾಡಿದ್ದಾರೆ. ಎರಡು ಸುದ್ದಿಗಳು ಕೂಡ ರೈಟ್ ಏನ, ಬಟ್ ಆಕ್ಚುಯಲ್ ಆಗಿ ಕಂಪನಿಗೆ 203 ಕೋಟಿ ಆರ್ಡರ್ ಸಿಕ್ಕಿದೆ EMS limited ಗೆ. ಈ ಕಂಪನಿ ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾನು ಈ ಹಿಂದೆ ಹಲವು ಸಲ ಈ ಸೆಕ್ಟರ್ ಬಗ್ಗೆ ಕವರ್ ಮಾಡಿದ್ದೀನಿ. ಇವನ್ ಈ ಸ್ಟಾಕ್ ಅನ್ನು ಕೂಡ ಕವರ್ ಮಾಡಿದ್ದೀನಿ. ಇವತ್ತು 0.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ಒಳ್ಳೆ ಸುದ್ದಿ, ತುಂಬಾ ದೊಡ್ಡ ಮಟ್ಟದ ರಿಯಾಕ್ಷನ್ ಏನ್ ಬಂದಿಲ್ಲ. ಕೊನೆಯಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ, ನೋಡಬಹುದು. ನಿಯರ್ಲಿ 1% ಡೌನ್ ಆಗಿದೆ ಹೈಯಿಂದ, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ ಸುದ್ದಿಗೆ ಸಂಬಂಧಪಟ್ಟಂತೆ EMS limited ಅಲ್ಲಿ. ನಂತರ ಝೆನ್ ಟೆಕ್ನಾಲಜೀಸ್ ಕೂಡ ಫೋಕಸ್ ಅಲ್ಲಿತ್ತು. ಒಂದು ಅಕ್ವಿಸಿಷನ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ನೋಡಬಹುದು. Zen Technologies expand into UAV market with Tisa Aerospace. ಈ ಟಿಸಾ ಏರೋಸ್ಪೇಸ್ ಅನ್ನ ಕಂಪನಿ ಅಕ್ವೈರ್ ಮಾಡಿ 55% ಸ್ಟೇಕ್ ಅನ್ನ ತಗೊಳ್ಳೋ ಮೂಲಕ ಈ ಅಕ್ವಿಸಿಷನ್ ಅನ್ನ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ. ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಝೆನ್ ಟೆಕ್ನಾಲಜೀಸ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ರಿಯಾಕ್ಷನ್ ಬಂದಿದೆ ಈ ಅಕ್ವಿಸಿಷನ್ ಗೆ. ನಂತರ ಇವತ್ತು ಆದಿತ್ಯ ಬಿರ್ಲಾ ಲೈಫ್ ಸ್ಟೈಲ್ ಬ್ರಾಂಡ್ಸ್ ನ ಲಿಸ್ಟಿಂಗ್ ಇತ್ತು. ಅಂದ್ರೆ ಈ ಕಂಪನಿ ಕೂಡ ಡಿಮರ್ಜ್ ಆಗಿ ಲಿಸ್ಟ್ ಆಗಿರುವಂತಹ ಕಂಪನಿ. ಆದಿತ್ಯ ಬಿರ್ಲಾ ಫ್ಯಾಷನ್ ರಿಟೇಲ್ ಇಂದ ಡಿಮರ್ಜ್ ಆದಂತಹ ಕಂಪನಿ ಇವತ್ತು ಲಿಸ್ಟಿಂಗ್ ಇತ್ತು, ನೋಡಬಹುದು. 167 ರುಪೀಸ್ ಗೆ ಲಿಸ್ಟ್ ಆಗಿದೆ. ಪ್ರೈಸ್ ಡಿಸ್ಕವರ್ ಆಗಿದ್ದು 171 ರೂಪಾಯಿ. ಆದ್ರೆ ಕಂಪನಿ ಸ್ಟಾಕ್ ಲಿಸ್ಟ್ ಆಗಿದ್ದು 167 ರೂಪಾಯಿಗೆ. ಮೊನ್ನೆ ಕೂಡ ಇದೇ ರೀತಿ ಒಂದು ಕಂಪನಿಯ ಲಿಸ್ಟಿಂಗ್ ಅನ್ನ ನೋಡಿದ್ವಿ. ಅಲ್ಲಿ ತುಂಬಾ ಒಳ್ಳೆ ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಅಂದ್ರೆ ಪ್ರೈಸ್ ಡಿಸ್ಕವರಿ ಆಗಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಅಪ್ಪಲ್ಲಿ ಲಿಸ್ಟ್ ಆಯ್ತು. ಬಟ್ ಆದಿತ್ಯ ಬಿರ್ಲಾ ಲೈಫ್ ಸ್ಟೈಲ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಪಾಸಿಟಿವ್ ಲಿಸ್ಟಿಂಗ್ ಬರಲಿಲ್ಲ. ಬಟ್ ಹಾಗಂತ ನೆಗೆಟಿವ್ ಲಿಸ್ಟಿಂಗ್ ಕೂಡ ಬಂದಿಲ್ಲ ಏನು. 171ಕ್ಕೆ ಪ್ರೈಸ್ ಡಿಸ್ಕವರ್ ಆದ್ರೆ 167ಕ್ಕೆ ಲಿಸ್ಟ್ ಆಗಿದೆ NSE ನಲ್ಲಿ. ಡಿಸ್ಕವರ್ಡ್ ಪ್ರೈಸ್ ಗಿಂತ ಸ್ವಲ್ಪ ಡೌನ್ ಅಲ್ಲಿ ಲಿಸ್ಟ್ ಆಗಿದೆ. ಇನ್ನು ಜಿ ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಸ್ಟಾಕ್ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, 12.45% ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕೆಲವೊಂದು ಪಾಸಿಟಿವ್ ಸುದ್ದಿಗಳು ಬರ್ತಾ ಇದೆ ಕಂಪನಿಗೆ ಸಂಬಂಧಪಟ್ಟಂತೆ. ಪ್ರಮೋಟರ್ ಕನ್ವರ್ಟಿಬಲ್ ಡಿಬೆಂಚರ್ ಮೂಲಕ ಫಂಡ್ ಇನ್ಫ್ಯೂಸ್ ಮಾಡೋ ಬಗ್ಗೆ ಒಂದು ಸುದ್ದಿ ಬಂದಿತ್ತು. ಈಗ ಇನ್ನೊಂದು ಸುದ್ದಿ ಬಂದಿದೆ. ಎಸ್ಪೆಷಲಿ ZEE5 app ಏನಿದೆ, ZEE5 app ಅಲ್ಲಿ ಬ್ರೇಕ್ ಇವನ್ ಅಚೀವ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ನೋಡಬಹುದು, Zee Entertainment shares zoom 10% to hit 10 month high on plans to achieve EBITDA loss break even. ZEE5 ಏನಿದೆ, ನೆಕ್ಸ್ಟ್ ಇಯರ್ ಅಂದ್ರೆ 2026ರಷ್ಟರಲ್ಲಿ ನಾವು ಬ್ರೇಕ್ ಇವನ್ ಅಚೀವ್ ಮಾಡ್ತೀವಿ ಅಂತ ಹೇಳಿದೆ ಕಂಪನಿ ಮ್ಯಾನೇಜ್ಮೆಂಟ್. ಬ್ರೇಕ್ ಇವನ್ ಅಂತಂದ್ರೆ ನೋ ಲಾಸ್, ನೋ ಪ್ರಾಫಿಟ್. ಈಗ ಲಾಸ್ ಅಲ್ಲಿ ಇದೆ ZEE5, ಅದನ್ನ ಬ್ರೇಕ್ ಇವನ್ ಗೆ ತರ್ತೀವಿ ಅನ್ನುವಂತ ಮಾತನ್ನ ಹೇಳಿ ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಇವತ್ತು. ಬಟ್ ಈ ಸ್ಟಾಕ್ ಅನ್ನ ರ್ಯಾಲಿಯನ್ನ ನೋಡಿ ಬೈ ಮಾಡಕ್ ಹೋಗ್ಬೇಡಿ, ರಿಸ್ಕಿ ಸ್ಟಾಕ್. ಯಾಕಂದ್ರೆ ತುಂಬಾ ಕಡಿಮೆ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಜೊತೆಗೆ ಬಿಸ್ನೆಸ್ ಕೂಡ ಅಷ್ಟೇನು ಕನ್ಸಿಸ್ಟೆಂಟ್ ಆಗಿ ಇಲ್ಲ, ಫ್ಲಕ್ಚುಯೇಷನ್ಸ್ ಇದೆ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಬೈ ಮಾಡೋದಕ್ಕೆ ಮುಂಚೆ. ತುಂಬಾ ಜನ ಏನ್ ಮಾಡ್ತಾರೆ, ಕಡಿಮೆ ಪ್ರೈಸ್ ಹಾಗೆ ರ್ಯಾಲಿಯನ್ನ ನೋಡಿ ಬೈ ಮಾಡ್ತಾರೆ. ಬಟ್ ಆ ರೀತಿ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡಿ. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ. ನಿಮ್ಗೆ ಏನಾದ್ರೂ ಆ ಕಂಪನಿಯ ಫಂಡಮೆಂಟಲ್ಸ್ ಅಲ್ಲಿ ಪಾಸಿಟಿವ್ಸ್ ಇದೆ ಅನ್ಸುತ್ತಾ, ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡಬಹುದು ಅನ್ಸುತ್ತಾ, ಹಾಗಿದ್ರೆ ಟ್ರೈ ಮಾಡಿ. ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡೋದು ಬೆಟರ್ ಆಗುತ್ತೆ. ತುಂಬಾ ಜನ ಕೇಳ್ತಾ ಇರ್ತೀರಿ ಸ್ಟಾಕ್ ಬಗ್ಗೆ ಆಗಾಗ, ಹಾಗಾಗಿ ಅಪ್ಡೇಟ್ ಗಳನ್ನ ಕೊಡ್ತೀನಿ. ಸುದ್ದಿ ಅಂತೂ ಒಳ್ಳೇದೆ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಈ ಸುದ್ದಿ ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗುತ್ತೆ ಕಾದ್ ನೋಡ್ಬೇಕಾಗುತ್ತೆ. ಡೀಟೇಲ್ ಆಗಿ ಸ್ಟಡಿ ಮಾಡಿನೇ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ರ್ಯಾಲಿಯನ್ನ ನೋಡಿ ಬೈ ಮಾಡಕ್ ಹೋಗ್ಬೇಡಿ. ಇನ್ನು ITD ಸಿಮೆಂಟೇಷನ್ ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಯ ಮ್ಯಾನೇಜ್ಮೆಂಟ್ ಕೆಲವೊಂದು ಅಪ್ಡೇಟ್ಸ್ ಅನ್ನ ಕೊಟ್ಟಿದೆ ಆರ್ಡರ್ ಗೆ ಸಂಬಂಧಪಟ್ಟಂತೆ. ಕೆಲವೊಂದು ಬಿಡಿಂಗ್ ಪ್ರೊಸೀಜರ್ಸ್ ಅಲ್ಲಿ ಭಾಗವಹಿಸಿದೆ ಕಂಪನಿ. ಅದರಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿರೋ ಬಗ್ಗೆ ಅಪ್ಡೇಟ್ ಗಳು ಬಂದಿದೆ.
ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಬಟ್ ರಿಯಾಕ್ಷನ್ ಏನು ಪಾಸಿಟಿವ್ ಆಗಿ ಬರಲಿಲ್ಲ. ಸ್ವಲ್ಪ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ನಂತರ ಐಡಿಯಾ ಫೋರ್ಜ್ ಟೆಕ್ನಾಲಜಿ ಕೂಡ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ರಿಯಾಕ್ಷನ್ ನೋಡಬಹುದು. 10% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಅಂತಂದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಂತ ಒಂದು ಸುದ್ದಿ ನೋಡಬಹುದು. Indian Army awards Ideaforge Technology drone contract. Defence ಇಂದ ಡ್ರೋನ್ ಕಾಂಟ್ರಾಕ್ಟ್ ಸಿಕ್ಕಿದೆ ಐಡಿಯಾ ಫೋರ್ಜ್ ಟೆಕ್ನಾಲಜೀಸ್. ಡಿಫೆನ್ಸ್ ಆರ್ಡರ್ ಸಿಕ್ಕಿರೋದು ಈ ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ನೋಡಬಹುದು, 137 ಕೋಟಿ ಮೊತ್ತದ ಆರ್ಡರ್ ಇದು. ಈ ಆರ್ಡರ್ ಸಿಕ್ಕ ನಂತರ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ತುಂಬಾ ಒಳ್ಳೆ ರಿಯಾಕ್ಷನ್ ಬಂದಿದೆ. ಎಸ್ಪೆಷಲಿ ಓಪನಿಂಗ್ ನೋಡಬಹುದು, ಫ್ಲಾಟ್ ಆಗಿತ್ತು. ಆನಂತರ ಒಳ್ಳೆ ರ್ಯಾಲಿ ಕಂಡು ಬಂದು ಕೊನೆಯಲ್ಲಿ ಸರ್ಕ್ಯೂಟ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಐಡಿಯಾ ಫೋರ್ಜ್ ಅಲ್ಲಿ. ಇನ್ನು ಆಕಾಶ್ ಎಕ್ಸ್ಪ್ಲೋರೇಷನ್ ಸರ್ವಿಸಸ್, ಈ ಕಂಪನಿ ಒಂದು ಪೆನಿ ಸ್ಟಾಕ್. ಈ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಒಂದೊಳ್ಳೆ ಸುದ್ದಿ ಬಂತು. ಕಂಪನಿಗೆ 33 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಆ ನಂತರ ಈ ಸ್ಟಾಕ್ ಅಲ್ಲೂ ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿದೆ. 9% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಗೇನ್ ಪೆನ್ನಿ ಸ್ಟಾಕ್, ಕೇರ್ಫುಲ್ ಆಗಿರಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್ ಅಂತ. ತುಂಬಾ ಚೆನ್ನಾಗಿ ಅಪ್ ಆಗಿತ್ತು 2022 ನಲ್ಲಿ. ಆನಂತರ ಅಲ್ಲಿಂದ ಇಲ್ಲಿವರೆಗೂ ಕೂಡ 60% ಡೌನ್ ಅಲ್ಲಿ ಇದೆ. ಪೆನ್ನಿ ಸ್ಟಾಕ್ ಗಳಲ್ಲಿ ಇದೇ ಸಮಸ್ಯೆ. ಆಪರೇಟರ್ಸ್ ತುಂಬಾನೇ ಆಕ್ಟಿವ್ ಇರ್ತಾರೆ. ಅವರು ಪಂಪ್ ಅಂಡ್ ಡಂಪ್ ಮಾಡ್ತಾ ಇರ್ತಾರೆ ಸ್ಟಾಕ್ ಅನ್ನ. ಅಂತ ಸಂದರ್ಭದಲ್ಲೆಲ್ಲ ರಿಟೇಲ್ ಇನ್ವೆಸ್ಟರ್ಸ್ ಲಾಸ್ ಮಾಡ್ಕೊಳ್ತಾರೆ. ಅವಾಗ ಕೇರ್ಫುಲ್ ಆಗಿರಿ ಇಂತಹ ಶೇರ್ಗಳಲ್ಲಿ. ನಂತರ ಅಕ್ಮೆ ಸೋಲಾರ್ ಹೋಲ್ಡಿಂಗ್ಸ್, ಈ ಕಂಪನಿ ಕೂಡ ಇವತ್ತು ಒಳ್ಳೆ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಕಾರಣ ಅನ್ನೋದು Acme Solar Holdings secures project finance facility of ₹1072 crore. ಕಂಪನಿಗೆ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ಲಿಕ್ಕೆ ರೀಫೈನಾನ್ಸಿಂಗ್ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಇಲ್ಲ. ಸ್ವಲ್ಪ ಡೌನ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು ಅಕ್ಮೆ ಸೋಲಾರ್ ಹೋಲ್ಡಿಂಗ್ಸ್. ನಂತರ Vmart ರಿಟೇಲ್, ಈ ಕಂಪನಿ ಬೋನಸ್ ನ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಇವತ್ತು ಬೋನಸ್ ಎಕ್ಸ್ ಡೇಟ್ ಆಗಿತ್ತು. 3:1 ರೇಷಿಯೋದಲ್ಲಿ ಸ್ಟಾಕ್ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. ಇವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ ನೋಡಬಹುದು. ಕಾರಣ ಬೋನಸ್ ಅಡ್ಜಸ್ಟ್ಮೆಂಟ್ ಇದೆ ಅಷ್ಟೇ, ಸ್ಟಾಕ್ ಡೌನ್ ಆಗಿರೋದಿಲ್ಲ. ಬೋನಸ್ ನ ಕಾರಣಕ್ಕೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ. ಇನ್ ಕೇಸ್ ನಿಮ್ಮ ಹತ್ರ ಏನಾದ್ರೂ ಈ ಸ್ಟಾಕ್ ಇದೆ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ಅಡಿಷನಲ್ ಶೇರ್ಗಳು ಸಿಗುತ್ತೆ. ಆಗ ಪ್ರೈಸ್ ಅಡ್ಜಸ್ಟ್ ಕೂಡ ಆಗುತ್ತೆ. ಅಲ್ಲಿವರೆಗೂ ಡೌನ್ ತೋರಿಸ್ತಾ ಇರುತ್ತೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ. ಬಟ್ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಆನಂತರ ಇವತ್ತು ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. 4.5% ಅಪ್ ಅಲ್ಲಿ Vmart ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು ನೋಡಬಹುದು. ಬೋನಸ್ ಅಡ್ಜಸ್ಟ್ಮೆಂಟ್ ಆದ ನಂತರ ಒಳ್ಳೆ ಬೈಯಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಸ್ಟಾಕ್ ಅಲ್ಲಿ ಇವತ್ತು. ಇನ್ನು ಸ್ಮಾಲ್ ಫೈನಾನ್ಸ್ ಶೇರ್ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಉಜ್ಜೀವನ್ ಆಗ್ಬೋದು, ಇಸಾಫ್ ಆಗ್ಬೋದು, ಹೀಗೆ ಬೇರೆ ಬೇರೆ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಸ್ ಗಳಲ್ಲಿ. ಅದಕ್ಕೆ ಕಾರಣ ಇತ್ತೀಚೆಗೆ RBI ಕೆಲವೊಂದು ಅನೌನ್ಸ್ಮೆಂಟ್ ಗಳನ್ನ ಮಾಡಿತ್ತು. ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ ನಾರ್ಮ್ಸ್ ಅಲ್ಲಿ ಈ ಕಂಪನಿಗಳಿಗೆ ಒಂದಷ್ಟು ಪಾಸಿಟಿವ್ ಅಪ್ಡೇಟ್ಸ್ ಅನ್ನ ಕೊಟ್ಟಿತ್ತು. ಅದು ಇವತ್ತು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಶೇರುಗಳಲ್ಲಿ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.